ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಕಂದಾಯ ಸಚಿವರು ಕರ್ನಾಟಕ ಸರ್ಕಾರ ಶ್ರೀ ಕೃಷ್ಣ ಬೈರೇಗೌಡ ಸರ್ ಅವರನ್ನ ಭೇಟಿ ಮಾಡಿ ಮುಂಡಗೋಡ್ ತಾಲೂಕಿನ ನಮೂನೆ ಐವತ್ತೇಳರ ಅರ್ಜಿದಾರ ಸರಿಯಾಗಿ ಲ್ಯಾಂಡ್ ಗ್ರಾಂಟ್ ಕಮಿಟಿ ಸಭೆ ಮಾಡಿ ಭೂಮಿ ಮಂಜೂರಾತಿಯಾದ ಫಲಾನುಭವಿಗಳಿಗೆ ಸಾಗುವಳಿ ಚೀಟಿ ನೀಡುವ ಕುರಿತು ಮುಂಡಗೋಡ್ ತಾಲೂಕಿನ ನಾಲ್ಕು ಹಳ್ಳಿಗಳ ಕೆಜೆಪಿ ಮಾಡುವ ಬಗ್ಗೆ ಕೋಡಂಬಿ, ಮೈನಳ್ಳಿ, ಅರಿಶಿನಗೇರಿ, ತಮ್ಯಾನಕೊಪ್ಪ ಈ ನಾಲ್ಕು ಹಳ್ಳಿಗಳನ್ನು ಕೆಜೆಪಿ ಮಾಡುವ ಬಗ್ಗೆ ಮುಂಡಗೋಡ್ ತಾಲೂಕಾ ಭೂ ಹಕ್ಕುದಾರರು ಹಿತರಕ್ಷಣಾ ವೇದಿಕೆಗೆ ಐದು ಎಕರೆ ಜಮೀನು ನೀಡುವ ಕುರಿತು ಮಾನ್ಯ ಕಂದಾಯ ಸಚಿವರಿಗೆ ಮನವಿ ಸಲ್ಲಿಸಲಾಯಿತು. ಕೋಡಂಬಿಯ ಕುರಿತು ಈ ಹಿಂದೆ ನೀಡಿದ ಮನವಿಗಳ ಅನುಸರಣೆ ಹಾಗೂ ಏಳು ಜನ ಫಲಾನುಭವಿಗಳಿಗೆ ಸಾಗುವಳಿ ಚೀಟಿ ನೀಡುವ ಕುರಿತು ಸಚಿವರಿಗೆ ಮನವಿ ಸಲ್ಲಿಸಲಾಯಿತು. ಮುಂಡಗೋಡ್ ತಾಲೂಕಾ ಭೂ ಹಕ್ಕುದಾರರ ಹಿತರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಶ್ರೀಯುತ ಸುರೇಶ್ ಲಮಾಣಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸುರೇಶ್ ರಾಠೋಡ್, ಖಜಾಂಚಿ ಬಸವಂತಪ್ಪ ಪೂಜಾರಿ, ಜಿಲ್ಲಾ ಸಂಯೋಜಕರಾದ ಶ್ರೀಯುತ ನಾಗರಾಜ್ ಕಟ್ಟಿಮನಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ಸಂತೋಷ್ ಕಟ್ಟಿಮನಿ, J B T V news, Mundgod. ಭ್ರಷ್ಟಾಚಾರ ನಿರ್ಮೂಲನೆಗಾಗಿ ಹಾಗೂ ಸಾಮಾಜಿಕ ನ್ಯಾಯಕ್ಕಾಗಿ J B T V news twenty four into seven channel ಅನ್ನು ಪ್ರೋತ್ಸಾಹಿಸಿ.
ಸರ್ ನಮಸ್ತೆ.
ಏಯ್ ಬಿಡಪ್ಪ ಅಲ್ಲಿ ಕಳ್ಸಿ ಅವ್ರನ್ನ, ಕಳ್ಸಿ ಅವ್ರನ್ನ.
ಆಯ್ತು, ಕೊಡಿ ಕೊಡಿ.